ಒಂದು ಒಂದು ಅಂಶನ ಕೊಡಕ್ಕೆ ನೋಡ್ತಾರೆ ಇದ್ರಲ್ಲೂ ಹಂಗೆ ಆಗಿರೋದು ಕರ್ನಾಟಕ ದಮನಕಲ್ಲಿ ಯಾಕೆ ಅವ್ರ ಸಿನಿಮಾದಲ್ಲಿ ಪ್ರತಿ ಸಿನಿಮಾದ ನೋಡ್ಬೇಕಾದ್ರೂ ಅಹ್ ಒಂದು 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 ಪ್ರಯಾಣ ಇರುತ್ತೆ ಪ್ರತಿ ಒಂದು ಕ್ಯಾರೆಕ್ಟರ್ ಒಂದು ಪ್ರಯಾಣ ಹೇಳಿ ನಮ್ಮ ಒಂದು ದಾರಿ ಇರುತ್ತೆ ಅವ್ರು ಅನ್ಕೊಂಡ್ರೆ ನಮ್ದು ದಾರಿನೇ ಬೇರೆ ನಮ್ದು ನಮ್ಗೆ ಬೇರೆ ದಾರಿನೇ ಇಲ್ಲ ಅನ್ಕೊಂತಾರೆ ಒಂದು ದಾರಿ ಸಿಗುತ್ತೆ ಆ ದಾರಿ ಸಿಕ್ಕಿದಾಗ ಆ ದಾರಿಯಲ್ಲಿ ಯಾವ ಯಾವ ತರ ಸಮಸ್ಯೆಗಳು ಬರುತ್ತೆ ಅವ್ರು ಹೇಳಿ ಕೇಳಿ ಕಲ್ರು ಆ ಕಲ್ರು ಬಂದಾಗ ಅವ್ರ ಮನಸ್ಸಲ್ಲೂ ಯಾವ ರೀತಿ ಒಂದು ಬದಲಾವಣೆ ಆಗಿ ಆ ಒಂದು ನಂಟಿಸ್ತನ ಬೆಳೆಸ್ತಾರೆ ಆ ಊರ್ಲಿ ಅನ್ನೋದೇ ಈ ಕತೆ ಅದು ತುಂಬಾ ಎಂಟರ್ಟೈನಿಂಗ್ ಆಗಿ ಹೇಳಿದ್ದಾರೆ ಹಾಗೂ ಒಳ್ಳೊಳ್ಳೆ ಹಾಡುಗಳಿದೆ ಜೊತೆಲಿ ಫಸ್ಟ್ ಟೈಮ್ ಪ್ರಭು ಸರ್ ಜೊತೆ ಮಾಡೋದು ಒಂದು ಬಹಳ ಖುಷಿ ಆಗಿದೆ ಉತ್ತರ ಅದೇನು ಮಾಡಕ್ ಎಲ್ಲರಿಗೂ ಕರ್ನಾಟಕ ಹುಬ್ಳಿ ಧಾರವಾಡ ಬೆಳಗಾಂ ಈ ಕಡೆ ಸೈಡ್ ಇಂದನೇ ಅವರು ಅವ್ರ ಪಯಣ ಸ್ಟಾರ್ಟ್ ಆಗಿದೆ ಮಡ್ರಾಸ್ ಗಾಂಕು ಮುಂಚೆ ಅವರು ಹುಬ್ಳಿ ಸಿದ್ಧಾರು ಮಧ್ಯದಲ್ಲಿ ಇದ್ದವರು ಅವ್ರ ತಾಯಿ ಅಮ್ಮ ನಮ್ಮ ಅಜ್ಜಿ ಎಲ್ಲಾರು ಸೊ ಅಲ್ಲಿಂದನೇ ಪಯಣ ಶುರುವಾಗಿದೆ ಅದರಿಂದ ನಂಟು ಜಾಸ್ತಿ ಇದ್ದೇ ಇರುತ್ತೆ ಅದಕ್ಕೆ ಅವಾಗ ನೋಡಿ ಯಾವುದೇ ಯಾವುದೇ ನಾವು ಒಂದು ವಿಜಯಾತ್ರಿ ನನ್ನ ಇವಾಗ ಮೂವತ್ತೆಂಟು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು ಇಲ್ಲಿ ಬೆಳಗಾಮ್ ಎಸ್ಸತಿ ಬಂದ್ರೆ ನನಗೆ ಗೊತ್ತಿಲ್ಲ ಅನ್ಸಕ ಅಷ್ಟೊಂದು ಒಂದು ಸೆಳೆತ ಇದ್ದೇ ಇಲ್ಲ ಚೆನ್ನಾಗಿದೆ ರೆಸ್ಪಾನ್ಸ್ ಚೆನ್ನಾಗಿದೆ ರಿಪೋರ್ಟ್ ಚೆನ್ನಾಗಿದೆ ಆ ಕಡೆ ಸೈಡ್ ರೀಚ್ ಆಗಿದೆ ಈ ಕಡೆ ಸೈಡ್ ರೀಚ್ ಆಗಿದೆ ಯಾಕಂದ್ರೆ ಸಿನಿಮಾ ಚೆನ್ನಾಗಿರೋದ್ರಿಂದ ಭಾಷೆ ಯಾವ್ದಾದ್ರು ಕನ್ನಡ ಅಂದ್ರೆ ಭಾಷೆ ಮಾತಾಡೋ ಶೈಲಿ ಬೇರೆ ತರ ಇರ್ಬೋದು ಬಟ್ ಬಹಳ ಅಲ್ಲಿ ಅಲ್ಲಿ ತುಂಬಾ ಇಷ್ಟಪಡ್ತಾರೆ ಜನ ಬ್ಯಾಂಗ್ಳೂರ್ ಮೈಸೂರಲ್ಲ ಸಿದ್ಧತೆ ಸಿದ್ಧತೆ ನಡೀತಾ ಇದೆ ನೋಡೋಣ ಈ ನೆಕ್ಸ್ಟ್ ಯಾವಾಗ ಕ್ಯಾನ್ವಾಸ್ಗೆ ಹೋಗ್ಬೇಕು ಯಾ ಆಗ್ಬೇಕು ಅಂತಾನೆ ಬಂದಿರೋದು ಅದೆಲ್ಲ ಗೊತ್ತಿಲ್ಲ ಸರ್ ಇದು ಇನ್ನು ನಾವು ಯಾರಿಗೂ ತೊಂದರೆ ಕೊಡಕ್ ಹೋಗಿಲ್ಲ ಯಾಕಂದ್ರೆ ಲಾಸ್ಟ್ ಟೈಮ್ ಪಾಪ ನಾವು ಈ ಬಿಸಿಲು ಜಾಸ್ತಿ ಇದೆ ಪಾಪ ಅವ್ರಿಗೆ ಒತ್ತಡದಿಂದ ಪಾಪ ಇಲ್ಲ ಬರ್ತಾರೆ ಅದಕ್ಕೆ ಅದಕ್ಕಂತ ಕರಿಯಕ್ ಹೋಗ್ಬಾರ್ದು ಅಡ್ವಾಂಟೇಜ್ ತಗೊಳ್ಳಕ್ ಹೋಗ್ಬಾರ್ದು ಪಾಪ ಯಾಕಂದ್ರೆ ನಮ್ಮ ನಟರಿಗೆ ನಾವು ಯಾವತ್ತೊಂದು ಸ್ಪೇಸ್ ಕೊಡಬೇಕು ಒಂದು ಒಂದು ನಟಸ್ಥಾನ ಬೆಳೆಸ್ಕೊಂಡಿದೀವಿ ಆ ಪ್ರೀತಿ ವಿಶ್ವಾಸ ಹಂಗೆ ಉಳಿಸ್ಕೊಂಡು ನೋಡಿ ಅದು ಒಂದು ಮಾಡಕ್ ನಾನು ಯಾರು ಅದಾಗೆ ಒಂದಾಗ್ಬೇಕು ಅಷ್ಟೇ ಹೊರತು ನಾನೇನು ಮಾಡಕ್ಕಲ್ಲ ಅದ್ರಲ್ಲಿ ನಾನಮ್ಮ ನಾನು ಅವ್ರ ಅಳಿಯ ಅವ್ರ ಮಗ ಅಲ್ಲ ನೆಕ್ಸ್ಟ್ ಗೊತ್ತಿಲ್ಲ ನಾನು ಟೈಮ್ ನೋಡ್ಕೊಂಬರ್ಬೇಕು ನನ್ಗೆ ಶೂಟಿಂಗ್ ನೋಡ್ಕೋಬೇಕು ಈ ಕಡೆ ಕ್ಯಾನ್ವಾಸ್ಗೂ ಬರ್ಬೇಕು ಅಂದ್ರೆ ಅವ್ರದ್ದು ಏನೇನ್ ಪ್ರೋಗ್ರಾಮ್ ಇದೆ ಅದ್ ನೋಡ್ಕೊಂಡು ನಾನ್ ಮಾಡ್ಬೇಕು ಯಾಕಂದ್ರೆ ಯಾಕೆ ನನ್ಗೆ ಗೀತಾ ನಿಂತ ನಾನ್ ಜಾಸ್ತಿ ಸಪೋರ್ಟ್ ಮಾಡ್ಬೇಕಲ್ವಾ ನನಗೆ ಅದ್ರ ಗೊತ್ತಿಲ್ಲ ಆದ್ರೆ ಬಟ್ ನಲ್ಲಿ ನಾ ಕ್ಯಾನ್ವಾಸ್ ಹೋಗ್ತಾ ಇದ್ರೆ ಮೋಸ್ಟ್ಲಿ ವರ್ಕೌಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಹಂಡ್ರೆಡ್ ಪರ್ಸೆಂಟ್ ನನ್ನೇನು ಹೇಳಿದೀನಿ ಇದನ್ನ ಮಾತಾಡ್ತೀವಿ ಅಂದ್ರೆ ಭಾಷೆ ನೀರು ಬಗೆ ಬಂದಾಗ ಎಲ್ಲರೂ ಆ ಭಾಗದ ಜನ ಯಾರು ಬರ್ತಾರೆ ಈ ಸತಿ ಬರ್ತಾರೆ ಕರ್ಕೊ ಬರ್ತೀವಿ ಬಿಡಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ